ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳು. ಜುಲೈ 2024ನೇ ಇಸ್ವಿಯ ಮಿಥುನ ರಾಶಿಯವರ ಫಲಾಫಲಗಳನ್ನು ವೀಕ್ಷಿಸೋಣ. ಎಲ್ಲ ಫಲಗಳಿಗೂ ಕೂಡ ಗ್ರಹಗತಿಯೇ ಕಾರಣ. ಆದ್ದರಿಂದ ಮಿಥುನ ರಾಶಿಯವರ ಗ್ರಹಗತಿ: ಸೂರ್ಯನು ಒಂದನೇ ಮನೆಯಲ್ಲಿ ಹಾಗೂ ಎರಡನೇ ಮನೆಯಲ್ಲಿ, ಮಂಗಳಗ್ರಹನು ಕುಜಗ್ರಹನು 11 ಹಾಗೂ 12ನೇ ಮನೆಯಲ್ಲಿ, ಬುಧಗ್ರಹನು 2 ಮತ್ತು 3ನೇ ಮನೆಯಲ್ಲಿ, ಗುರುಗ್ರಹನು ದ್ವಾದಶ ಅಂದರೆ 12ನೇ ಮನೆಯಲ್ಲಿ, ಶುಕ್ರಗ್ರಹನು 1 ಹಾಗೂ 2ನೇ ಮನೆಯಲ್ಲಿ, ಶನಿಗ್ರಹನು 9ನೇ ಮನೆಯಲ್ಲಿ ಹಾಗೂ ರಾಹುಗ್ರಹನು 10ನೇ ಮನೆಯಲ್ಲಿ, ಕೇತುಗ್ರಹನು ರಾಹುವಿನಿಂದ ಸಪ್ತಮ ಅಂದರೆ 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಸೂರ್ಯಗ್ರಹನು ಜನ್ಮಸ್ಥಾನದಲ್ಲಿ ಅಂದರೆ 1ನೇ ಮನೆಯಲ್ಲಿರುವಾಗ ಪಾಪಗ್ರಹ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಎಲ್ಲ ವ್ಯವಹಾರ ಕ್ಷೇತ್ರಗಳಲ್ಲಿ ಮನೆಯಲ್ಲಿ ಕಷ್ಟ ಮತ್ತು ನಷ್ಟಗಳನ್ನು, ಹಾಗೆ ಚಿಂತಿಸದೇ ಇರತಕ್ಕಂತಹ ವೆಚ್ಚಗಳನ್ನು, ಪ್ರಯಾಣ ಮತ್ತು ಆಯಾಸಾದಿಗಳನ್ನು ಕೊಡ್ತಕ್ಕವನಾಗುತ್ತಾನೆ. ಸೂರ್ಯ ಎರಡನೇ ಮನೆಯಲ್ಲಿ ಇರುವಾಗ, ಆ ಸೂರ್ಯನು ಎರಡನೇ ಮನೆಯಲ್ಲಿರುವಾಗಲೂ ಆದಷ್ಟು ಕಷ್ಟ ನಷ್ಟಗಳನ್ನು ಕೊಡ್ತಾನೆ. ಹಾಗಾಗಿ ಹೆಚ್ಚಿನ ನಷ್ಟವಾಗತಕ್ಕಂತಹ ಕಾರ್ಯಗಳಲ್ಲಿ ಪ್ರವೃತ್ತರಾಗಬೇಡಿ ಹಾಗೂ ಆರೋಗ್ಯ ಬಗ್ಗೆ ಎಚ್ಚರವನ್ನು ವಹಿಸಿ. ತಂದೆ ತಾಯಿಗಳ ಆರೋಗ್ಯ ಮತ್ತು ಮಕ್ಕಳ ಆರೋಗ್ಯ ಬಗ್ಗೆಯೂ ಕೂಡ ಎಚ್ಚರ ವಹಿಸುವಂಥದ್ದು ಬಹಳ ಅತ್ಯಗತ್ಯವಾಗಿದೆ. ಕುಜಗ್ರಹನು 11ರಲ್ಲಿ ಇರುವಾಗ ಅಧಿಕಾರ ವರ್ಗದವರ ಸಂತಸ ಅಂದರೆ ಕುಜ ಒಳ್ಳೆಯ ಸ್ಥಾನದಲ್ಲಿದ್ದು ಒಳ್ಳೆಯ ಫಲ ಕೊಡತಕ್ಕವನಾಗಿದ್ದಾಗ ನಿಮಗೆ ಒಳ್ಳೆಯ ಅಧಿಕಾರ ವರ್ಗದವರ ಸಂತಸವನ್ನು, ಋತುಮತಿಯವರಿಗೆ ಹೆಚ್ಚಿನ ಹಾರ್ಮೋನ್ ಏರುಪೇರಾದಿಗಳನ್ನು ಅಂದರೆ ರಕ್ತಸ್ರಾವಾದಿಗಳನ್ನು ಕೊಡತಕ್ಕವನು ಕೂಡ ಕುಜಗ್ರಹನಾಗಿದ್ದಾನೆ. ಹಾಗೆ 12ರಲ್ಲಿರತಕ್ಕಂತಹ ಕುಜಗ್ರಹನು ಪಿತ್ತಬಾಧೆ, ಸ್ತ್ರೀ ಜಗಳ ಅಂದರೆ ಪತ್ನಿಯ ಜಗಳವನ್ನು ಕೂಡ ತಿಳಿಸುತ್ತಾನೆ. ಹಾಗಾಗಿ ಮಾತಿನಲ್ಲಿ ಮೌನವನ್ನು ವಹಿಸಿದರೆ ಆದಷ್ಟು ಮಟ್ಟಿಗೆ ಜಗಳಗಳು ಕಮ್ಮಿಯಾಗುತ್ತದೆ. ಬುಧಗ್ರಹನು 2ರಲ್ಲಿ ಇರುವಾಗ ಧನಲಾಭಾದಿಗಳನ್ನು, ಶತ್ರು ಪರಾಭವಾದಿಗಳನ್ನು ಸೂಚಿಸುತ್ತಾನೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸ ಕ್ಷೇತ್ರದ ಪ್ರಗತಿಯನ್ನು ಕೂಡ ತಿಳಿಸುತ್ತಾನೆ. ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಆ ವಿದ್ಯೆಯನ್ನು ಹೊಂದತಕ್ಕಂತಹ ಅನುಕೂಲತೆಯನ್ನು ಕೂಡ ಬುಧಗ್ರಹ ಮಾಡಿಕೊಡ್ತಾನೆ. ಗುರುಗ್ರಹನು 12 ವ್ಯಯಸ್ಥಾನದಲ್ಲಿ ಇರುವಾಗ ಕೆಲಸ ಕಾರ್ಯಗಳಲ್ಲಿ ವಿಘ್ನವನ್ನು, ನ್ಯಾಯಾಲಯದಲ್ಲಿ ಅಪಜಯಗಳನ್ನು ಕೂಡ ಗುರುಗ್ರಹ ತಿಳಿಸಿಕೊಡುವುದರಿಂದ ಬರತಕ್ಕಂತಹ ಅಪಜಯಗಳ ಕಷ್ಟ ನಷ್ಟಗಳ ಪರಿಹಾರಕ್ಕೋಸ್ಕರವಾಗಿ ಗುರುರಾಯರ ಆರಾಧನೆ ಇಲ್ಲ ನಿಮ್ಮ ನಿಮ್ಮ ಗುರುಗಳ ಆರಾಧನೆಯನ್ನು ಮಾಡುವುದು ಉತ್ತಮವಾಗಿರ್ತಕ್ಕಂತಹ ಫಲವೊಂದಲು ಅನುಕೂಲವಾಗುತ್ತದೆ. ಶುಕ್ರಗ್ರಹನು 1ನೇ ಮನೆಯಲ್ಲಿ ಇರುವಾಗ ವಿಷಯ ಸುಖಗಳನ್ನು, ಪರಿಮಳ ದ್ರವ್ಯ ಲಾಭಾದಿಗಳನ್ನು, ಸ್ತ್ರೀಯರಿಗೆ ಅಲಂಕಾರಿಕ ವಸ್ತುಗಳ ಲಾಭಗಳನ್ನು, ಆಭರಣಗಳನ್ನು ಕೂಡ ಶುಕ್ರಗ್ರಹ ಕೊಡ್ತಾನೆ. ಹಾಗೂ ಇಬ್ಬರೂ ಮಿಥುನ ರಾಶಿಯಲ್ಲಿರುವ ದಂಪತಿಗಳಿಗೆ ಸಾಂಸಾರಿಕ ಜೀವನದಲ್ಲಿ ಅತಿ ಸುಖಗಳನ್ನು ಕೂಡ ಆ ಶುಕ್ರಗ್ರಹ ಕೊಡ್ತಾನೆ. ಶನಿ 9ನೇ ಸ್ಥಾನದಲ್ಲಿ ಇರುವಾಗ ಧರ್ಮ ಕಾರ್ಯ ಮಾಡಬೇಕಂತ ಅಪೇಕ್ಷೆ ಇದ್ದರೂ ಧರ್ಮ ಕಾರ್ಯದಲ್ಲಿ ವಿಘ್ನವನ್ನು ಹಾಗೂ ಆ ಧರ್ಮ ಕಾರ್ಯದ ವಿಘ್ನದಿಂದ ಮನೆಯಲ್ಲಿ ಕಲಹಗಳನ್ನು ಹಾಗೂ ದ್ವೇಷವನ್ನು ಕೂಡ, ಹೃದಯ ಸಂಬಂಧಿ ರೋಗವನ್ನು ಕೂಡ ಶನೈಶ್ಚರ ತಿಳಿಸುತ್ತಾನೆ. ಹಾಗೆ ಏನಾದರೂ ಲಕ್ಷಣಗಳು ಕಂಡುಬಂದಲ್ಲಿ ಆದಷ್ಟು ಬೇಗ ವೈದ್ಯರ ಸಲಹೆ ಮತ್ತು ಚಿಕಿತ್ಸೆಗಳನ್ನು ಪಡ್ಕೊಳ್ಳುವುದು ಉತ್ತಮ. ರಾಹುಗ್ರಹ 10ನೇ ಮನೆಯಲ್ಲಿರುವಾಗ ಕಾರ್ಯದಲ್ಲಿ ಯಶಸ್ಸು, ಅಂದರೆ ರಾಹುವಿನ ಯೋಗ ಚೆನ್ನಾಗಿ ಇರಬೇಕು, ಉತ್ತಮ ಸ್ಥಾನದಲ್ಲಿ ಇರಬೇಕು, ಅವನ ಗ್ರಹಗತಿ ಕೂಡ ಚೆನ್ನಾಗಿ ಇದ್ದರೆ ಕಾರ್ಯದಲ್ಲಿ ಯಶಸ್ಸು, ವ್ಯವಹಾರದಲ್ಲಿ ಪ್ರಗತಿಯನ್ನು ರಾಹುಗ್ರಹ ಸೂಚಿಸುತ್ತಾನೆ. ಹಾಗೂ ಕೇತುಗ್ರಹ 4ನೇ ಮನೆಯಲ್ಲಿರುವಾಗ ಮಾಡತಕ್ಕಂತಹ ವ್ಯವಹಾರ ಕ್ಷೇತ್ರಗಳಲ್ಲಿ ಭಯವನ್ನು, ಹಾಗೆ ವಾಹನ ಚಾಲನೆಯನ್ನು ಮಾಡುವಾಗ ಅಪಘಾತಗಳನ್ನು ಹಾಗೂ ಯಶೋ ನಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ವಾಹನಗಳನ್ನು ಚಾಲನೆ ಮಾಡುವಾಗ ಅತಿ ಜಾಗೃತರಾಗಿ ವಾಹನಗಳನ್ನು ಚಾಲನೆಯನ್ನು ಮಾಡಿ. ಷೇರು ಮಾರ್ಕೆಟಲ್ಲಿ ಇರುವವರು ಬಹಳ ಜಾಗೃತೆಯನ್ನು ವಹಿಸಬೇಕು. ಯಾಕೆಂತ ಹೇಳಿದರೆ ಯಾವುದೇ ಒಂದು ಷೇರು ತಗೊಂಡು ಅದು ನಷ್ಟಕ್ಕೆ ಒಳಗಾಗತಕ್ಕಂತಹ ಯೋಗವನ್ನು ಕೂಡ ರಾಹು ಮತ್ತು ಕೇತುಗ್ರಹ ತೋರಿಸಿಕೊಡ್ತಾನೆ. ಹಾಗಾಗಿ ಅದರಲ್ಲಿ ಬಹಳ ಜಾಗ್ರತೆಯನ್ನು ವಹಿಸಿ. ಈ ತಿಂಗಳ ಶುಭ ದಿನಗಳು 9, 18 ಹಾಗೂ 24, 30. ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭಿಸಿ ಉತ್ತಮ ಫಲಗಳನ್ನು ಹೊಂದಿ. ಬಣ್ಣಗಳ ಬಗ್ಗೆ ನೋಡುವುದಾದರೆ ಹಳದಿ ಹಾಗೂ ಪಚ್ಚೆ ಹಾಗೂ ಬಿಳಿ ಹಾಗೂ ಗಿಳಿ ಪಚ್ಚೆ ಇವು ಉತ್ತಮ ಫಲ ಕೊಡತಕ್ಕಂತಹ ಬಣ್ಣಗಳಾಗಿದ್ದಾವೆ. ನಾವು ತಿಳಿಸಿರ್ತಕ್ಕಂತಹ ಮೇಷಾದಿ ರಾಶಿ ಫಲಗಳು ಮೇಲ್ನೋಟದ ಗ್ರಹಗತಿಗಳ ಫಲಗಳ ಆಗಿರುತ್ತವೆ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಜಾತಕವನ್ನು ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಜ್ಯೋತಿಷ್ಕರನ್ನು ಭೇಟಿ ಮಾಡುವುದು ಬಹಳ ಉತ್ತಮ. ನವಾಂಶ, ದಶಾಭುಕ್ತಿ, ನಿಮ್ಮ ಜಾತಕದ ಗ್ರಹಗತಿಗಳ ಮೇಲೆಗೆ ವಿವರವಾಗಿರ್ತಕ್ಕಂತಹ ಫಲಗಳನ್ನು ಅವರು ತಿಳಿಸಿಕೊಡ್ತಾರೆ. ನಾವು ಇಲ್ಲಿ ಮೇಲ್ನೋಟದ ಫಲಗಳನ್ನು ಮಾತ್ರ ಸೂಚಿಸಿರುತ್ತೇವೆ, ವಿವರಿಸಿರುತ್ತೇವೆ. ತುಂಬ ಜನರ ಅಪೇಕ್ಷೆಯ ಮೇರೆಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜಿನ ಮೂಲಕ ನಂಬರನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾನು ತುಂಬ ಕೆಲಸದ ಒತ್ತಡದಲ್ಲಿ ಇರುವುದರಿಂದ ತಿಂಗಳಿಗೆ ಇಲ್ಲ ಅನುಕೂಲ ಆದಾಗ ಲೈವಲ್ಲಿ ಬರತಕ್ಕಂತಹ ಪ್ರೋಗ್ರಾಮನ್ನು ಕೂಡ ನಮ್ಮ ಟೀಮ್ ಅವರು ಮಾಡ್ತಾ ಇದ್ದಾರೆ. ಆವಾಗ ನನ್ನನ್ನು ಸಂಪರ್ಕಿಸಿ ಬೇಕಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಬಹುದು. ಹಾಗೂ ಜ್ಯೋತಿಷ್ಯವನ್ನು ಕೇಳುವಾಗ ಯಾರೂ ಕೂಡ ಫ್ರೀಯಾಗಿ ಕೇಳುವುದಿಲ್ಲ. ತುಂಬ ಜನ ಕಾಣಿಕೆ ಏನು ಅಂತ ಕೇಳ್ತಾ ಇದ್ದರು. ಹಾಗಾಗಿ ಕನಿಷ್ಠವಾಗಿರ್ತಕ್ಕಂತಹ ಮೊತ್ತ ಅಂದರೆ 101 ರೂಪಾಯಿಯನ್ನು ನಾವು ನಿಮಗೆ ಕಾಣಿಕೆಯಾಗಿ ಸೂಚಿಸಿರುತ್ತೇವೆ. ನಮ್ಮ ಟೀಮಿನವರು ನಿಮಗೆ ತಿಳಿಸಿಕೊಡ್ತಾರೆ. ಆ ಮೂಲಕವಾಗಿ ನೀವು ಪೇಯನ್ನು ಮಾಡಬಹುದು, ಇಲ್ಲ ದಕ್ಷಿಣೆಯನ್ನು ವಿತರಿಸಬಹುದು. ಆ ಗ್ರಹಗತಿಗಳಿಂದ ಬರತಕ್ಕಂತಹ ಎಲ್ಲ ಕಷ್ಟಗಳು ಕೂಡ ದೂರವಾಗಲಿ, ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.